ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಬ್ರಹ್ಮಚಾರಿಯ ಜೀವನದಲ್ಲಿ ಒಂದು ವಿಚಿತ್ರ, ಶಕ್ತಿಯುತ ಮತ್ತು ಪ್ರಾಚೀನವಾದುದನ್ನು ಅರಿತುಕೊಳ್ಳುವ ಸಮಯ ಬಂದೇ ಬರುತ್ತದೆ. ಆಗ ಅವನು ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಲು ಪ್ರಾರಂಭಿಸುತ್ತಾನೆ. ನೀವು ನಿಮ್ಮ ಅಮೂಲ್ಯವಾದ Brahmacharya ಶಕ್ತಿಯನ್ನು, ನಿಮ್ಮ ಶಕ್ತಿಯ ಸಂಪೂರ್ಣ ಸ್ವರೂಪವನ್ನು ರಕ್ಷಿಸಿದ ಕ್ಷಣ ಅದರ ಆವರ್ತನ ಬದಲಾಗುತ್ತದೆ. ನಂತರ ಜನರು ಸಾಮಾನ್ಯಕ್ಕಿಂತ ಹೆಚ್ಚು ಸಮಯ ನಿಮ್ಮತ್ತ ಗಮನ ಹರಿಸಲು ಪ್ರಾರಂಭಿಸುತ್ತಾರೆ. ನಿಮ್ಮ ಉಡುಪಿನಿಂದಾಗಲಿ ಅಥವಾ ನಿಮ್ಮ ಕೇಶ ವಿನ್ಯಾಸದಿಂದಾಗಲಿ ಅಲ್ಲ. ಇದಕ್ಕೆ ಮುಖ್ಯ ಕಾರಣ ನಿಮ್ಮ ಶುದ್ಧ ಮತ್ತು ಭಯಾನಕ ಶಕ್ತಿ. ಜನರು ಬ್ರಹ್ಮಚರ್ಯದ ಬಗ್ಗೆ ಈ ಸತ್ಯವನ್ನು ಹೇಳುವುದಿಲ್ಲ, ಅದನ್ನು ಮರೆ ಮಾಡಲಾಗಿದೆ. ಕೆಲವು ಹುಡುಗರು ಬ್ರಹ್ಮಚರ್ಯದ ನಂತರ ಹುಡುಗಿಯರು ತಮ್ಮ ಕಡೆಗೆ ಆಕರ್ಷಿತರಾಗಲು ಪ್ರಾರಂಭಿಸುತ್ತಾರೆ ಎಂಬ ಅಂಶದೊಂದಿಗೆ ತುಂಬ ಸಂತೋಷ ಪಡುತ್ತಾರೆ. ಆದರೆ ಇಡೀ ಯೂಟ್ಯೂಬ್ನಲ್ಲಿ ಯಾರೂ ಈ ವಿಷಯವನ್ನು ನಿಮಗೆ ಹೇಳುವುದಿಲ್ಲ. ನಾವು ಇಂದು ನಿಮಗೆ ಹೇಳಲಿರುವ ವಿಷಯ, ನೀವು ಶುದ್ಧ ದೈವಿಕ ಸ್ತ್ರೀಲಿಂಗ ಮತ್ತು ಶಕ್ತಿ ರಕ್ತ ಪಿಶಾಚಿಗಳನ್ನು ಆಕರ್ಷಿಸುತ್ತೀರಿ. ಏಕೆಂದರೆ ಬ್ರಹ್ಮಚರ್ಯದೊಂದಿಗೆ ನಿಮ್ಮ ಆವರ್ತನವು ಅಯಸ್ಕಾಂತದಂತೆ ಆಗುತ್ತದೆ. ಒಳ್ಳೆಯ ಹುಡುಗಿಯರಿಗೆ ಮಾತ್ರವಲ್ಲ, ಕೆಟ್ಟ ಹುಡುಗಿಯರಿಗೂ ಸಹ ಈ ಪಾಳು ಬಿದ್ದ ಆತ್ಮಗಳು ನಿಮ್ಮ ಕಾಂತಿಯನ್ನು ಆಕರ್ಷಿಸುತ್ತವೆ. ಅವಳು ಅದನ್ನು ನೋಡುತ್ತಾಳೆ ಮತ್ತು ಅದನ್ನು ಕಸಿದುಕೊಳ್ಳಲು ಬಯಸುತ್ತಾಳೆ. ನಾನು ನಿಮ್ಮನ್ನು ಹೆದರಿಸುತ್ತಿಲ್ಲ, ನಾನು ನಿಮ್ಮನ್ನು ಎಚ್ಚರಿಸುತ್ತಿದ್ದೇನೆ. ಏಕೆಂದರೆ ನೀವು ಉಳಿಸುತ್ತಿರುವ ಶಕ್ತಿಯು ಅತ್ಯಂತ ಅಮೂಲ್ಯವಾದುದು. ಆದ್ದರಿಂದ ಅದು ನಿಮ್ಮ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಕೆಲವು ಹುಡುಗಿಯರು ದೂರದಿಂದಲೇ ನಿಮ್ಮ ಬದಲಾವಣೆಗಳನ್ನು ಗಮನಿಸಬಹುದು. ಕೆಲವರು ನಿಮ್ಮನ್ನು ಗೌರವಿಸುತ್ತಾರೆ. ಆದರೆ ಅನೇಕ ಜನರು ನಿಮ್ಮ ಶಕ್ತಿಯನ್ನು ಬೆದರಿಕೆಯಾಗಿ ನೋಡುತ್ತಾರೆ ಮತ್ತು ಇನ್ನೂ ಕೆಟ್ಟದಾಗಿ ಅವರು ಅದನ್ನು ಸವಾಲಾಗಿ ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ಒಬ್ಬ ಪುರುಷನಾಗಿ ನೀವು ಮಹಿಳೆಯ ನಡುವಿನ ವ್ಯತ್ಯಾಸವನ್ನು ಸಹ ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಬಳಿಗೆ ಬಂದು ಗಮನ ಕೊಡುವ ಪ್ರತಿಯೊಬ್ಬ ಹುಡುಗಿಯು ಸಂತೋಷ ಪಡುವ ವಿಷಯವಲ್ಲ. ಅವಳು ಸುಂದರವಾಗಿ ಕಾಣುತ್ತಾಳೆ ಎಂಬ ಕಾರಣಕ್ಕೆ ಅವಳು ಒಳ್ಳೆಯ ಸ್ವಭಾವದವಳೂ ಅಲ್ಲ. ಅವಳು ಮುಗ್ಧಳಾಗಿ ಕಾಣುತ್ತಾಳೆ ಎಂಬ ಕಾರಣಕ್ಕೆ ಅವಳು ನಿಮಗೆ ಸುರಕ್ಷಿತಳು ಎಂದು ಅರ್ಥವಲ್ಲ. ಕೆಲವರು ತಮ್ಮೊಳಗೆ ಹಿಂದಿನ ನಕಾರಾತ್ಮಕ ಅಂಶಗಳನ್ನು ಹೊತ್ತಿರುತ್ತಾರೆ. ಅವರಿಗೆ ಅನೇಕ ಆಘಾತಗಳಿವೆ ಮತ್ತು ನಿಮ್ಮ ಬ್ರಹ್ಮಚರ್ಯದ ಶಕ್ತಿಯಿಂದ ಆಕರ್ಷಿತರಾಗುವರು. ಈ ಶಕ್ತಿಯನ್ನು ನಾಶ ಮಾಡಲು ಮಾತ್ರ ಅವರು ಹಾಗೆ ಮಾಡುತ್ತಾರೆ. ಸ್ನೇಹಿತರೆ, ನಾನು ಇದನ್ನು ನಿಮಗೆ ಎಷ್ಟು ಆಳವಾಗಿ ವಿವರಿಸುತ್ತಿದ್ದೇನೆಂದರೆ ಆ ಶಕ್ತಿ ರಕ್ತ ಪಿಶಾಚಿಗಳು ಸಹ ಅವರು ಏನು ಮಾಡುತ್ತಾರೆಂದು ತಿಳಿದಿರುವುದಿಲ್ಲ.
ಅವರು ನಿಮ್ಮ ಹೆಚ್ಚಿನ ಕಂಪನ ಆವರ್ತನವನ್ನು ಅನುಭವಿಸುತ್ತಾರೆ. ಅದನ್ನು ಅವರು ಕೆಳಕ್ಕೆ ಎಳೆದು ಕೆಳಸ್ಥಿತಿಗೆ ತರಲು ಬಯಸುತ್ತಾರೆ. ಆದರೆ ನೀವು ಅವರನ್ನು ಕೇಳಿದರೆ ಅವರು ಇದೆಲ್ಲದರ ಬಗ್ಗೆ ಅವರಿಗೆ ಏನೂ ತಿಳಿದಿಲ್ಲ ಎಂದು ಹೇಳುತ್ತಾರೆ. ಅವರು ಇದನ್ನು ಸ್ವೀಕರಿಸುವುದಿಲ್ಲ. ಆದರೆ ವಾಸ್ತವದಲ್ಲಿ ಅವರು ಇದನ್ನೆಲ್ಲ ಮಾಡುತ್ತಿದ್ದಾರೆ. ಆದ್ದರಿಂದ ಬ್ರಹ್ಮಚರ್ಯೆಯ ಸಹೋದರ ಸಹೋದರಿಯರೇ, ನೀವು ಸಹ ಬುದ್ಧಿವಂತರಾಗಿರಬೇಕು. ನೀವು ಯಾರಿಂದಲೂ ಆಕರ್ಷಿತರಾಗುತ್ತೀರಿ. ನಿಮಗೆ ನೀಡಲಾಗುವ ಯಾವುದೇ ಗಮನಕ್ಕೆ ಆಕರ್ಷಿತರಾಗಬೇಡಿ. ಬದಲಿಗೆ ತನ್ನ ಅಮೂಲ್ಯ ವಸ್ತುಗಳನ್ನು ರಕ್ಷಿಸಬೇಕಾದ ರಾಜನಂತೆ ಯೋಚಿಸಿ. ದೇವರು ಕೊಟ್ಟ ಶಕ್ತಿಯನ್ನು ಸಿಂಹವು ತನ್ನ ಹೆಮ್ಮೆಯನ್ನು ರಕ್ಷಿಸುವಷ್ಟೇ ತೀವ್ರತೆಯಿಂದ ರಕ್ಷಿಸಿ. ನೀವು ಯೋಚಿಸುತ್ತಿರಬಹುದು, ಸಹೋದರ, ನಮಗೆ ನಿಜವಾಗಿಯೂ ಅಷ್ಟೊಂದು ಆಕರ್ಷಣೆ ಸಿಗುತ್ತದೆಯೇ? ಸ್ನೇಹಿತರೆ, ಹಾಗಾದರೆ ಕೇವಲ 90 ದಿನಗಳ ಬ್ರಹ್ಮಚರ್ಯಕ್ಕಾಗಿ ಕಾಯಿರಿ ಮತ್ತು ನಂತರ ನೋಡಿ. ಅದು ಸಹಪಾಠಿಯಾಗಿರಲಿ, ಸಹೋದ್ಯೋಗಿಯಾಗಿರಲಿ ಅಥವಾ ಜಿಮ್ನಲ್ಲಿರುವ ಯಾರಾಗಿರಲಿ, ನೀವು ಬಯಸದಿದ್ದರೂ ಸಹ ನೀವು ಗಮನ ಸೆಳೆಯುತ್ತೀರಿ, ನೀವು ದೂರ ಹೋಗುತ್ತೀರಿ ಮತ್ತು ಅವಳು ಹತ್ತಿರ ಬರಬಹುದು. ಆದರೆ ನೀವು ಅವಳನ್ನು ನಿರ್ಲಕ್ಷಿಸುತ್ತೀರಿ. ನೀವು ಅವಳಿಗೆ ಏನನ್ನೂ ಹೇಳುವುದಿಲ್ಲ ಮತ್ತು ನಿಮ್ಮ ಧ್ಯೇಯದಲ್ಲಿ ಮುಂದುವರಿಯುತ್ತೀರಿ. ಏಕೆಂದರೆ ನೀವು ನಿಮ್ಮ ಯುಗವನ್ನು, ನಿಮ್ಮ ಪರಂಪರೆಯನ್ನು ರಚಿಸಲು ಇಲ್ಲಿಗೆ ಬಂದಿದ್ದೀರಿ. ನೀವು ಈ ರೀತಿಯ ಯಾರಿಂದಲೂ ವಿಚಲಿತರಾಗಬಾರದು. ಸ್ನೇಹಿತರೆ, ನೀವು ಹೀಗೆ ಬದುಕುತ್ತೀರಿ ಮತ್ತು ನಿಮ್ಮನ್ನು ಸಾಬೀತುಪಡಿಸುತ್ತೀರಿ ಎಂದು ನಿಮಗೆ ಅನಿಸಿದರೆ, ಎಂಬುವಂಥ ಭರವಸೆ ನಿಮಗೆ ಇದ್ದರೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಇದೇ ತರಹದ ಬ್ರಹ್ಮಚರ್ಯದ ವಿಡಿಯೋಗಳು ಬೇಕೆಂದರೆ Brahmacharya ಎಂದು ನಮೂದಿಸಿ ಮತ್ತು ನಿಮ್ಮ ಬ್ರಹ್ಮಚರ್ಯಕ್ಕೆ ಡೇಂಜರ್ ಝೋನ್ ಯಾವುದು ಎಂಬುದರ ಬಗ್ಗೆ ಕುರಿತು ಒಂದು ವಿಶೇಷ ವಿಡಿಯೋ ಬರಲಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.